HKS ಟ್ರಸ್ಟನ್ನ ಇವತ್ತು ಉದ್ಘಾಟನೆ ಸಮಾರಂಭವನ್ನು ಇಟ್ಕೊಂಡಿರುವಂಥವರು ನಮ್ಮ ಹೇಮಂತ್ ಕುಮಾರ್ ಸ್ವಾಮೀಜಿಯವರು. ನಿಮಗೆ ಮೊದಲಿಗೆ ನಾನು ಒಂದೆರಡು ಮಾಹಿತಿಗಳನ್ನು ಹಂಚಿಕೊಳ್ಬೇಕಾಗುತ್ತೆ. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ನಾನು ಗೊರೂರು ಪಂಕಜ ಅಂತ ಹೇಳಿ, ಲೇಖಕಿ ಹಾಗೂ ಪತ್ರಕರ್ತೆ, ನಿರೂಪಕಿ ಕೂಡ.
ಮತ್ತು ಕೊರಚ ಸಮುದಾಯದ ಸಮಗ್ರ ಅಭಿವೃದ್ಧಿಗೆ ಸಂಯೋಜಿತ ಮತ್ತು ಪ್ರಾಯೋಗಿಕ ಹಾದಿಗಳನ್ನು ರೂಪಿಸುವ ನಿಟ್ಟಿನಲ್ಲಿ HKS trust
ಸಮುದಾಯದ ಸಂಯೋಜಿತ ಮತ್ತು ಪ್ರಾಯೋಗಿಕ ಹಾದಿಗಳನ್ನು ರೂಪಿಸುವ ನಿಟ್ಟಿನಲ್ಲಿ HKS ಟ್ರಸ್ಟು ಮುಂದೆ ಬಂದಿದೆ. ನಿಜಕ್ಕೂ ಅದೊಂದು ಹೆಮ್ಮೆಯ ವಿಷಯ.
ಮುಂದೆ ಬಂದಿದೆ. ನಿಜಕ್ಕೂ ಅದೊಂದು ಹೆಮ್ಮೆಯ ವಿಷಯ.
ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಅಗತ್ಯ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಒಳ್ಳೆಯ ಕೆಲಸಗಳಲ್ಲಿ ಎಲ್ಲರ ಸಹಭಾಗಿತ್ವ ಬಹಳ ಬಹಳ ಮುಖ್ಯ ಆಗುತ್ತೆ.
ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಅಗತ್ಯ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಒಳ್ಳೆಯ ಕೆಲಸಗಳಲ್ಲಿ ಎಲ್ಲರ ಸಹಭಾಗಿತ್ವ ಬಹಳ ಬಹಳ ಮುಖ್ಯ ಆಗುತ್ತೆ.
ಹಾಗಾಗಿ ಸದುದ್ದೇಶದಿಂದ ಈ ಒಂದು ಟ್ರಸ್ಟನ್ನು ಸ್ಥಾಪನೆ ಮಾಡ್ತಾ ಇರುವಂಥ
ಹಾಗಾಗಿ ಸದುದ್ದೇಶದಿಂದ ಈ ಒಂದು ಟ್ರಸ್ಟನ್ನು ಸ್ಥಾಪನೆ ಮಾಡ್ತಾ ಇರುವಂತಹ ನಮ್ಮ ಹೇಮಂತ್ ಕುಮಾರ್ ಸ್ವಾಮೀಜಿಯವರಿಗೆ ನಿಮ್ಮೆಲ್ಲರ ಸಹಕಾರ ಸಿಗಲಿ ಅನ್ನುವ ಆಶಯವನ್ನ ವ್ಯಕ್ತಪಡಿಸ್ತಾ, 10 ಮತ್ತು 12ನೇ ತರಗತಿ
ಆಶಯವನ್ನ ವ್ಯಕ್ತಪಡಿಸ್ತಾ, 10 ಮತ್ತು 12ನೇ ತರಗತಿ ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿರುವಂತಹ ಎಲ್ಲ ಮಕ್ಕಳು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ.
ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆಯಾಗಿರುವಂತಹ ಎಲ್ಲ ಮಕ್ಕಳು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ.
ದಯಮಾಡಿ ವೇದಿಕೆಗೆ
ದಯಮಾಡಿ ವೇದಿಕೆಗೆ ಬನ್ನಿ.
ಆ ಕಡೆ ಹೋಗ್ಬಿಡ್ಲಾ? ಈ ಕಡೆ ಬರ್ತೀರಾ?
ಇದ್ದಾರೆ. ಯಾಕಂದ್ರೆ ಇಂದಿನ ವಿದ್ಯಾರ್ಥಿಗಳ ಭವಿಷ್ಯ ಮುಂದೆ ಉಜ್ವಲವಾಗಲಿ ಅನ್ನುವ ಸದುದ್ದೇಶ ಅವರದು. ಆ ಕಾರಣಕ್ಕೆ ಎಲ್ಲ ವಿದ್ಯಾರ್ಥಿಗಳನ್ನ ಗೌರವಿಸಬೇಕು, ಅಭಿನಂದಿಸಬೇಕು ಅನ್ನುವಂತಹ ಉದ್ದೇಶ ಅವರದ್ದು. ಟ್ರಸ್ಟ್ ಅನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಬಸ್.
ಭಕ್ತಿ ಭಾವಪರವಶತೆಯಿಂದ ಪುಷ್ಪಾರ್ಚನೆಯನ್ನ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಲಿ. ಶಿಕ್ಷಣ ಕ್ಷೇತ್ರದಲ್ಲಿ ತಾವು ಎತ್ತರಕ್ಕೆ ಏರಿ ಸಮಾಜಕ್ಕೆ ಇತರರಿಗೆ ಮಾದರಿಯಾಗಿ ಸಮುದಾಯದ ಬೆಳವಣಿಗೆಗೂ ಕೂಡ ನಿಮ್ಮ ತೊಡಗಿಸ್ಕೊಳ್ಳಿ ಅನ್ನುವ ಆಶಯವನ್ನ. ಹೀಗೆ ಕೊರಮ ಮತ್ತು ಕೊರಚ ಸಮುದಾಯದ ಶ್ರೇಯೋಭಿವೃದ್ಧಿಗಾಗಿ ಒಂದು ಸಂಸ್ಥೆಯನ್ನೇ ಹುಟ್ಟು ಹಾಕಿರುವಂತಹ ಹೇಮಂತ್ ಕುಮಾರ್ ಸ್ವಾಮೀಜಿಯವರು ಒಬ್ಬ ವ್ಯಕ್ತಿಯನ್ನ ಈ ವೇದಿಕೆಗೆ ಪರಿಚಯಿಸಲಿಕ್ಕೆ ಉತ್ಸುಕರಾಗಿದ್ದಾರೆ. ಆ ವ್ಯಕ್ತಿ ತಮ್ಮದೇ ಸಮುದಾಯದ ವ್ಯಕ್ತಿಯಾಗಿದ್ದು.
ಬೇಕು ನಾವೆಲ್ಲರೂ. ಈ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದ ಬಗ್ಗೆ ಹಲವು ಮಿಶ್ರ ಪ್ರತಿಕ್ರಿಯೆಗಳು ಬಂದಿವೆ. ಉದಾಹರಣೆಗೇನು ನಿಜವಾಗಿ ನನಗೆ 5 ಜನ ಮಕ್ಕಳು. 5 ಜನ ಮಕ್ಕಳಲ್ಲಿ ಒಬ್ಬ ಡಿಸ್ಟಿಂಕ್ಷನ್ ತೊಗೊಳ್ತಾನೆ, ಮಗಳೊಬ್ಬಳು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾಳೆ, ಇನ್ನೊಂದು ಮಗಳು ಸೆಕೆಂಡ್ ಕ್ಲಾಸಲ್ಲಿ ಪಾಸ್ ಆಗ್ತಾಳೆ, ಇನ್ನೊಂದು ಮಗಳು ಜಸ್ಟ್ ಪಾಸ್ ಆಗಿಬಿಡ್ತಾಳೆ, ಒಬ್ಬ ಫೇಲ್ ಆಗಿಬಿಡ್ತಾನೆ. ಈಗ ಹೇಳಿ, ನಾವು ಸಂಭ್ರಮಾಚರಣೆ ಮಾಡೋದಾ ಅಥವಾ ಸಂಕಟ ಪಡೋದಾ? ಈಗ ನಾವು ಹೆಚ್ಚು ಗಮನ ಹರಿಸ್ಬೇಕಾಗಿರೋದು ಫೇಲ್ ಆಗಿರೋ ಮಗುವಿನ ಕಡೆಗೆ. ಆತನ ಮನಸ್ಥಿತಿ ಏನಾಗಿರಬಹುದು? ರಿಸಲ್ಟ್ ನೋಡೋಕ್ಕೆ ಹೋದಂಥ ಮಗ ಮನೆಗೆ ವಾಪಸ್ ಬರೋದಿಲ್ಲ. ಸಂಜೆ ಆಗತ್ತೆ, ರಾತ್ರಿ ಆಗ್ಬಿಡತ್ತೆ, ಮನೇಲಿ ಕಳವಳ ಶುರು ಆಗತ್ತೆ. ತಂದೆ ತಾಯಿ ಎಲ್ಲ ಕಡೆ ಹುಡ್ಕೋಕೆ ಶುರು ಮಾಡ್ತಾರೆ. ಮಾರನೇ ಬೆಳಗ್ಗೆ ಯಾವುದೋ ಕೆರೆಯಲ್ಲಿ ಸಿಗ್ತಾನೆ ಮಗ. ಅವನ ಮನಸ್ಸು ಭಾಳ ಹದಗೆಟ್ಟೋಗಿರ್ತದೆ. ಏನಾಗಿರ್ತಾನೆ ಅವನು, ಸೂಸೈಡ್ ಮಾಡ್ಕೊಂಡಿರ್ತಾನೆ. ಒಂದು ವೇಳೆ ಮನೆಗೆ ಬಂದರೆ ಕೆಲವರು ಬೈತಾರೆ, ಕೆಲವರು ಅಣಗಿಸ್ತಾರೆ, ಕೆಲವರು ಹೊಡಿತಾರೆ, ಕೆಲವರು ರೇಗಿಸ್ತಾರೆ. ಮುಂದಕ್ಕೆ ಓದಿಸೋದಿಲ್ಲ. ಕೆಲವ್ರ ಮನೇಲಿ ನಮ್ಮ ಸಮುದಾಯಗಳಲ್ಲಿ ಭಾಳಷ್ಟು ಬಡ ಜನ ಇರೋದ ಕಾರಣದಿಂದ ಫೇಲಾದ ಮಕ್ಕಳನ್ನು ಮುಂದಕ್ಕೆ ಓದಿಸೋದೇ ಇಲ್ಲ. ನೀನು ಫೇಲಾಗಿದ್ಯಾ ಅಂಥೇಳಿ ಅಲ್ಲಿಗೆ ಅವ್ರ ಜೀವನನ ಮುಕ್ತಾಯ ಮಾಡಿಬಿಡ್ತಾರೆ.
ಈ ರೀತಿಯಾಗಿ ಫೇಲಾದಂಥ ಮಕ್ಕಳು ಏನಾಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಯೋಚನೆ ಮಾಡುವಾಗ, ಸಾಕಷ್ಟು ವಿಚಾರಗಳು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದಾಗ ಮಕ್ಕಳು ಸಾಕಷ್ಟು ತಪ್ಪು ದಾರಿ ಹಿಡಿತಾರೆ, ಶಾಲೆಗೆ ಹೋಗಲ್ಲ, ಬೇರೆ ಬೇರೆ ದುಶ್ಚಟಗಳನ್ನ ಕಲ್ತ್ಕೋತಾರೆ, ಸಮಾಜಕ್ಕೆ ಮಾರಕವಾಗ್ತಾರೆ. ಆವಾಗ ನಾವೇನು ಮಾಡಬೇಕಾಗ್ತದೆ, ಸಂಭ್ರಮ ಅಥವಾ ಸಂಕಟ ಅಂತ ಬಂದಾಗ ಎಲ್ಲ ಮಕ್ಕಳನ್ನು ಒಟ್ಟುಗೂಡಿಸ್ಕೊಳ್ಬೇಕು, ಸಂಭ್ರಮಾಚರಣೆನೇ ಮಾಡಿಬಿಡ್ಬೇಕು ಅನ್ನೋ ನಿರ್ಧಾರ ಮಾಡಿದ್ವಿ. ಫೇಲಾಗಿರೋ ಮಕ್ಕಳು ಭಾಳಷ್ಟು ಸಾಧನೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಬೇಕಾದಷ್ಟು ಇರ್ತವೆ. ನಮ್ಮ ಮಕ್ಕಳು ಯಾವುದ್ರಲ್ಲೇನೂ ಕಡಿಮೆ ಇಲ್ಲ, ಓದ್ತಾರೆ, ಮತ್ತೆ ಓದ್ತಾರೆ, ಮತ್ತೆ ಓದ್ತಾನೆ ಇರ್ತಾರೆ. ಫೇಲಾದ್ವಿ ಅಂತ ಅಂದ್ಬಿಟ್ಟು ಯಾರು ಖಿನ್ನತೆಗೆ ಒಳಗಾಗೋದಿಲ್ಲ. ಎಲ್ಲಿ ಕಳ್ಕೊಂಡಿದ್ದೀವಿ ಅಂತ ತಿಳ್ಕೊಂಡು ಅಲ್ಲೇ ಹುಡುಕ್ತಾರೆ, ಗೆದ್ದು ಬೀಗ್ತಾರೆ ನಮ್ಮ ಮಕ್ಕಳು. ಫೇಲಾದ ಮಕ್ಕಳನ್ನ ಯಾರು ಅಣಗಿಸ್ಬೇಡಿ, ಯಾರು ಅವರನ್ನು ದೂಷಣೆ ಮಾಡಬೇಡಿ, ಅವರಿಗೆ ಯಾರು ನೋವು ಕೊಡಬೇಡಿ. ಎಳೆ ಮನಸ್ಸುಗಳು ಭಾಳಷ್ಟು ದೊಡ್ಡದಾಗಿ ತಗೊಳ್ತಾರೆ. ಮತ್ತು ಮಕ್ಕಳನ್ನ ಕಳ್ಕೊಂಡು ಅಥವಾ ಮಕ್ಕಳು ಮನೆ ಬಿಟ್ಟು ಹೋದ್ಮೇಲೆ ಮತ್ತೆ ಅವ್ರನ್ನ ಸರಿಪಡಿಸೋದಕ್ಕೆ ಒದ್ದಾಡುವಂಥ ಪರಿಸ್ಥಿತಿ ಯಾರೂ ತಂದುಕೊಳ್ಳೋದು ಬೇಡ.
हाँ बोलो।
ಈ ಪ್ರತಿಭಾ ಪುರಸ್ಕಾರದ ವಿನೂತನವಾದಂಥ ಪ್ರತಿಭಾ ಪುರಸ್ಕಾರದ ವಿಶೇಷತೆಗಳೇ ಈ ವಿಚಾರಗಳು.
ಕಳ್ಳ
ಯಾಕೆ ಪ್ರತಿಭಾ ಪುರಸ್ಕಾರ ಅಂತಂದರೆ ಕೇವಲ
ಕಳ್ಳ
ಡಿಸ್ಟಿಂಕ್ಷನ್ ತೊಗೊಂಡಿರ್ತಕ್ಕಂಥವ್ರಿಗೆ ಅಥವಾ ಎಬೋ 85 ಅಥವಾ 75 ಈ ಥರ ಒಂದು ಗೆರೆ ಹಾಕಿರ್ತಾರೆ.
ರೇಟ್
ಅದ್ರ ಮೇಲ್ಪಟ್ಟವ್ರಿಗೆ ಮಾತ್ರ ಪ್ರತಿಭಾ ಪುರಸ್ಕಾರ. ಇನ್ನು ಉಳಿದ ಮಕ್ಕಳನ್ನೆಲ್ಲ ಕೈ ಬಿಟ್ಬಿಡ್ತಾರೆ ಎಲ್ಲರೂ.
ಈ
ಯಾವ ಕಾರಣಕ್ಕೂ ನಮ್ಮ ಸಮುದಾಯ ಭಾಳ ಚಿಕ್ಕದಿರ್ತದೆ, ನಮ್ಮೆಲ್ಲ ಜನಸಂಖ್ಯೆ ಭಾಳ ಕಡಿಮೆ ಇದ್ದೀವಿ.
ಹ್ಞೂ
ಅದರೊಳಗೆ ಓದ್ತಾ ಇರೋ ಮಕ್ಕಳ ಸಂಖ್ಯೆನೂ ಅಷ್ಟೇ ಕಡಿಮೆ ಇರುತ್ತೆ.
ಬಡಿಗೆ ನಕ್ಕು ಬಡಿಗೆ ನಕ್ಕು
ಪ್ರತಿ ಒಂದೊಂದು ಮಗುನೂ ಮುತ್ತುರತ್ನಗಳಾಗೆ ನಾವು ಸೊಸೈಟಿಗೆ ಕೊಡಬೇಕು ಅಂತ ಅಂದ್ಕೊಳ್ಳೋದಾದರೆ ಯಾವ ಮಕ್ಕಳನ್ನು ನಾವು ಅಲೆಗಳೆಯಂಗಿಲ್ಲ, ಯಾವ ಮಕ್ಕಳು ಕಡಿಮೆ ಇಲ್ಲ.
ಈ
ಪ್ರತಿಯೊಬ್ಬರನ್ನೂ ಜೋಪಾನ ಮಾಡಬೇಕು. ಆ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲೂ ಇರ್ತದೆ.
ನಮ್ಮ ಮಕ್ಕಳೇ ಇನ್ನು ಮುಂದಕ್ಕೆ ನಮ್ಮ ಸಮುದಾಯದ ರಥ ಎಳೆಯುವಂಥ ಸಾರಥಿಗಳು. ಇದನ್ನು ಮನಗೊಂಡು ಪ್ರತಿಯೊಬ್ಬರು ಮಕ್ಕಳನ್ನ ಜೋಪಾನ ಮಾಡಿ ಅಂತ ಈ ವೇದಿಕೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಎಲ್ರಿಗೂ ತಿಳಿಸ್ತಾ ಇದ್ದೀವಿ. ಹಾಗೆ ಸರ್ವನಾಶನದ ಕಡೆ ಅಂಚಿನಲ್ಲಿರ್ತಕ್ಕಂಥ ನಮ್ಮ ಸಮುದಾಯವನ್ನು ಪುನಶ್ಚೇತನಗೊಳಿಸಲು ಹಾಗೂ ಸದೃಢವಾಗಿ ಕಟ್ಟಲು, ನಮ್ಮ ಒಗ್ಗಟ್ಟು ಶಾಶ್ವತವಾಗಿ ಇರಲು ನಮ್ಮ ಭವಿಷ್ಯದ ಮಕ್ಕಳಿಂದ ಸಾಧ್ಯ, ನಮ್ಮ ಭವಿಷ್ಯದ ಮಕ್ಕಳಿಂದ ಮಾತ್ರ ಸಾಧ್ಯ. ಯಾವುದೇ ಕಾರಣಕ್ಕೂ ನಾವು ಬಂದ್ವಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ, ಮುಗಿಸಿದ್ವಿ, ಮನೆಗೆ ಹೋದ್ವಿ, ಮರೆತ್ವಿ ಅಂತ ಇಷ್ಟಕ್ಕೆ ಮುಕ್ತಾಯ ಆಯಿತು ಅಂತ ತಿಳ್ಕೊಬೇಡಿ ಯಾರನ್ನೂ. ನೀವಿಷ್ಟು ಜನ ನಮ್ಮ ಜೊತೆಲಿ ಜೊತೆಗೂಡಿ ನಡೆದ್ರೆ ಏನು ಬೇಕಾದ್ರೂ ಸಾಧನೆ ಮಾಡೋದಕ್ಕೆ ಅವಕಾಶ ಆಗ್ತದೆ. ಮುಂಬರೋ ದಿನಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತೀವಿ. ಉದಾಹರಣೆಗೆ ಒಬ್ಬ ವ್ಯಕ್ತಿ 100 kg ತೂಕನ ಹೊತ್ಕೊಂಡು ಹೋಗ್ತಿರ್ತಾನೆ. ಇನ್ನೊಬ್ಬ ಅವನ ಸಹಾಯಕ್ಕೆ ಹೋದರೆ ಅವನಿಗೆ ಅರ್ಧ ಭಾಗ ಭಾರ ಕಡಿಮೆ ಆಗತ್ತೆ. ಇನ್ನೊಬ್ಬ ಅವನ ಸಹಾಯಕ್ಕೆ ಹೋದರೆ ಮೂರನೇ ಎರಡು ಭಾಗದಷ್ಟು ಭಾರ ಕಡಿಮೆ ಆಗತ್ತೆ. ಒಂದು ವೇಳೆ ಒಂದು 9 ಜನ ಒಂದು ಸಹಾಯಕ್ಕೆ ಹೋಗ್ಬಿಟ್ರು ಅಂತ ಅಂದ್ಕೊಳ್ಳಿ, ತಲಾ 10 kg ಚೀಲ ಕೈಲಿ ಹಿಡ್ಕೊಂಡು ಹೋಗ್ತಾರೆ, ಬಹಳ ಸೊಗಸಾಗಿರತ್ತೆ. ಒಬ್ಬನ ಕಷ್ಟ ಬಂದರೆ ನಾವು ಇಷ್ಟು ಜನ ಒಟ್ಟು ಸೇರಿ ನಾನು ಸಹಾಯಕ್ಕೆ ನಿಂತ್ಕೊಂಡ್ಬಿಟ್ವಿ ಅಂತ ಅಂದ್ಕೊಳ್ಳಿ, ಆ 100 kgನ ಗ್ರಾಮ್ ಲೆಕ್ಕದಲ್ಲಿ ಜೇಬಲ್ಲಿ ಇಟ್ಕೊಂಡು ಹೋಗ್ಬಿಡ್ಬೋದು ಆರಾಮಾಗಿ. ಕಷ್ಟನೇ ಇರಲ್ಲ ನಮ್ಮ ಸಮುದಾಯದ ಜನಕ್ಕೆ, ಬಡವರೇ ಇರಲ್ಲ ನಮ್ಮ ಸಮುದಾಯದಲ್ಲಿ ಯಾರೂ ಬಡವರೇ ಇರಲ್ಲ. ನಾವೆಲ್ಲರೂ ಶ್ರೀಮಂತರಿದ್ದೀವಿ, ಅದನ್ನು ಬಳಸ್ಕೊಳ್ಳೋಕ್ಕಷ್ಟೇ ನಮಗೆ ಗೊತ್ತಿಲ್ಲ. ಮುಂದೆ ನಮ್ಮ ಸಮುದಾಯ ಶಾಶ್ವತವಾಗಿ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಜಾಗೃತ ಸಮಾಜ ಎಂಬ ಶೀರ್ಷಿಕೆ ಅಡಿಯಲ್ಲಿ ನಿಮ್ಮೆಲ್ಲರಿಗೂ ತಿಳಿಸೋದೇನೆಂದರೆ, ಕೊರಮ ಕೊರಚ ಜಾತಿಯ ಮೂಲದಿಂದಲೂ ನೀವೆಲ್ಲರೂ ಪುಸ್ತಕ ಬರೆಯುವುದು, ಕತೆ ಬರೆಯುವುದು, ಹಾಡು ಬರೆಯುವುದು, ಕವನ ಬರೆಯೋದು, ಡಾಕ್ಯುಮೆಂಟ್ರಿ ಮಾಡುವುದು, ಹೀಗೆ ಇನ್ನೂ ಹಲವಾರು ಬಗೆಯಲ್ಲಿ ನಮ್ಮ ಜನಾಂಗದ ಎಲ್ಲ ಆಗುಹೋಗುಗಳನ್ನು, ನೋವು ನಲಿವುಗಳನ್ನು ಓದುಗರ ಮನ ಮುಟ್ಟುವಂತೆ ಬರೆಯಬೇಕು. ಅತ್ಯಂತ ಉತ್ತಮ ಬರಹಗಾರರಿಗೆ ಮೊದಲನೇ ಬಹುಮಾನ 1 ಲಕ್ಷ ರೂಪಾಯಿಗಳು. ಸಾವಿರದಿಂದ ಲಕ್ಷದವರೆಗೆ ಬಹುಮಾನಗಳಿರುತ್ತದೆ. ಈ ಕಾರ್ಯದಲ್ಲಿ ಕನಿಷ್ಠ ಪಕ್ಷ 1 ಲಕ್ಷ ಜನರಾದರೂ ತೊಡಗಿಸ್ಕೊಳ್ಬೇಕು. ನಮ್ಮ ಸಮುದಾಯದ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲರೂ, ಚಿಕ್ಕವರು ದೊಡ್ಡವರು, ವಯಸ್ಸಾಗಿದೆ, ಯಾವುದೂ ಇದರಲ್ಲಿ ಅನ್ವಯಿಸೋದಿಲ್ಲ. ಪ್ರತಿಯೊಬ್ಬರಿಗೂ ಈ ಅವಕಾಶ ಇರುತ್ತೆ. ಪ್ರತಿಯೊಬ್ಬರು ಈ ಕ್ಷಣದಿಂದಲೇ ಕಾರ್ಯಪ್ರವೃತ್ತರಾಗ್ರಿ. ಏನಪ್ಪ ಇದಕ್ಕೆ ಷರತ್ತುಗಳು ಅಂತಂದರೆ, ನಿಮ್ಮ ನಿಮ್ಮ ಹೆಸರುಗಳ ಜೊತೆಗೆ ಕೊರಮ ಅಥವಾ ಕೊರಚ ಎಂದು ನೋಂದಾಯಿಸ್ಕೊಳ್ಬೇಕು ಮೊದಲಿಗೆ. ಇದಕ್ಕೆ ಷರತ್ತುಗಳು ಎಲ್ರಿಗೂ ಗೊತ್ತಾಗ್ತಾ ಇದೆಯಾ? ಎಲ್ಲರೂ ಕೇಳಿಸ್ಕೊಳ್ತಾ ಇದ್ದೀರಾ? ಇದಕ್ಕೆ ಷರತ್ತು ಮುಖ್ಯವಾಗಿ ಈ ಪುಸ್ತಕ ಬರೀತಕ್ಕಂಥವ್ರು, ಈ ಆಸಕ್ತಿ ಉಳ್ಳಂಥವ್ರು ಪ್ರತಿಯೊಬ್ಬರೂ ಅಷ್ಟೇ 1 ಲಕ್ಷ ಜನ ಬೇಕು ನಮಗೆ ಈ ಕಾರ್ಯದಲ್ಲಿ. ಆದರೆ ಷರತ್ತು, ಮೊದಲನೇ ಷರತ್ತು, ಅವರ ಹೆಸರಿನ ಜೊತೆಗೆ ಕೊರಮ ಅಥವಾ ಕೊರಚ ಅನ್ನೋ ಜಾತಿ ಹೆಸರು ಅವರ ಹೆಸರಿನ ಜೊತೆಗೆ ನೋಂದಾಯಿಸ್ಕೊಳ್ಬೇಕು. ನಿಮ್ಮ ಮನೆಗಳ ಮುಂದೆ ಕೊರಮ ಅಥವಾ ಕೊರಚ ಅನ್ನೋ ನಾಮಫಲಕ ಹಾಕಬೇಕು. 12ನೇ ಶತಮಾನದಿಂದ ಪ್ರಸ್ತುತ ಕಾಲದವರೆಗೆ ಯಾವುದಾದ್ರೂ ಒಬ್ಬ ಸ್ವಾಮೀಜಿಗಳ ಭಾವಚಿತ್ರಗಳನ್ನು ಅಂಟಿಸಿರಬೇಕು ನೀವು ಓಡಾಡುವಂಥ ಗಾಡಿಗಳ ಮೇಲೆ. ಈ ಕೆಲಸವನ್ನು ಒಬ್ಬರೇ ಮಾಡೋಕ್ಕಾಗಲ್ಲ ಅಂತಂದರೆ, ಒಂದು ವೇಳೆ ಒಬ್ಬರು ಇನ್ನೊಬ್ಬರ ಜೊತೆ ಒಟ್ಟು ಇಬ್ಬರು ಸೇರಿ ಒಟ್ಟಿಗೆ ಮಾಡ್ಬೋದು, ಅಥವಾ ಮೂವರು ಸೇರಿ ಮಾಡ್ಬೋದು, 4 ಜನ ಒಟ್ಟು ಸೇರಿ ಮಾಡ್ಬೋದು, ಕೊನೆಗೆ 5 ಜನ ಕೂಡ ಒಟ್ಟಿಗೆ ಸೇರಿ ಒಂದು ಡಾಕ್ಯುಮೆಂಟ್ರಿ ಅಥವಾ ಒಂದು ಕತೆ ಪುಸ್ತಕ ಅಂತ ಮಾಡ್ಬೋದು. ಕತೆ ಭಾಳ ಚೆನ್ನಾಗಿರ್ಬೇಕು, ಕೇಳೋರು ಮನಸ್ಸು ಮುಟ್ಟುವಂಗಿರಬೇಕು, ಚೊಕ್ಕವಾಗಿರಬೇಕು ಮತ್ತು ಸತ್ಯಕ್ಕೆ ಅನುಗುಣವಾಗಿರಬೇಕು.
ಈ ಕಾರ್ಯ ಕೈಗೊಳ್ಳುವಂಥ ಪ್ರತಿಯೊಬ್ಬರಿಗೂ ಎಲ್ಲ ಸದಸ್ಯರಿಗೆ 282 ರೂಪಾಯಿ ಹಣವನ್ನು ಕಟ್ಟಿ ಕಾರ್ಯಪ್ರವೃತ್ತರಾಗಬೇಕು ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ. ಹಾಗೆ ಭಾಳ ನೋವಿನ ಸಂಗತಿ ಒಂದನ್ನು ಎಲ್ಲರ ಜೊತೆ ಹಂಚ್ಕೋಬೇಕು, ಭಾಳ ದೂರ ಮುಟ್ಟಬೇಕು ಈ ವಿಚಾರಗಳು. ಹೆತ್ತವರಿಗೆ ಹೆಗ್ಗಣನ ಮುದ್ದು ಅಂತ ಎಲ್ಲರೂ ಕೇಳಿರ್ತೀರಿ, ಎಲ್ರಿಗೂ ಗೊತ್ತು. ಎಲ್ಲ ಅವ್ರವ್ರ ಮಕ್ಕಳನ್ನು ಭಾಳ ಪ್ರೀತಿ ಮಾಡ್ತಾರೆ, ಭಾಳ ಮುದ್ದು ಮಾಡ್ತಾರೆ. ಎಂಥ ಮಗುನ ಮುದ್ದು ಮಾಡ್ತಾರೆ ಅಂತಂದರೆ, ಬೆಳ್ಳಗಿದ್ರೆ, ಕರ್ರಗಿದ್ರೆ, ಕುಳ್ಳಗಿದ್ರೆ, ದಪ್ಪಗಿದ್ರೆ, ಎತ್ತರಕ್ಕಿದ್ರೆ, ತುಂಟತನ ಮಾಡಿದ್ರೆ, ಏನೋ ತೀಟೆ ಮಾಡದೆ ಹೋದರೆ, ಹೇಳಿದ ಮಾತು ಕೇಳಿದ್ರೆ ಕೇಳದೆ ಹೋದರೆ, ಎಲ್ಲ ಮಕ್ಕಳನ್ನು ಎಲ್ಲರೂ ಮುದ್ದು ಮಾಡ್ತಾರೆ. ಹೆತ್ತವರಿಗೆ ಹೆಗ್ಗಣನೇ ಮುದ್ದು ಅಂತ. ಇಲ್ಲಿ ಕೆಲವರು ಹೆತ್ತವರು ಅವ್ರ ಹೆತ್ತ ಮಗುನ ಬೀದಿ ಪಾಲು ಮಾಡಿರ್ತಾರೆ. ಆ ಮಕ್ಕಳು ಇನ್ನೊಂದು ವರ್ಗಕ್ಕೆ ಸೇರಿರ್ತಾರೆ. ಅವರು ಬೀದಿಗಳಲ್ಲಿ ಅಲ್ಲಲ್ಲಿ ಚಪ್ಪಾಳೆ ತಟ್ಕೊಂಡು ಭಿಕ್ಷಾಟನೆ ಮಾಡಿಕೊಂಡು ಯಾರಿಗೂ ಬೇಡದವರಾಗಿ ಅವ್ರದ್ದೇ ಆದಂಥ ಒಂದು ಗುಂಪನ್ನು ಕಟ್ಕೊಂಡು ಅವ್ರದ್ದೇ ಆದಂಥ ರೀತಿಯಲ್ಲಿ ಅವ್ರು ಬದುಕ್ತಿರ್ತಾರೆ. ಅಂತಹ ಮಕ್ಕಳು ಯಾರಾದರೂ ನಮ್ಮ ಸಮುದಾಯದಲ್ಲಿ ಹುಟ್ಟಿದ್ರೆ ಒಂದು ವೇಳೆ ಎಲ್ಲೇ ಇದ್ದರೂ ನೀವೇನೇ ಆಗಿರಿ, ಎಂಥದ್ದೇ ಪರಿಸ್ಥಿತಿ ಇರಲಿ, ದಯಮಾಡಿ ಮರಳಿ ಗೂಡಿಗೆ ವಾಪಸ್ ಬಂದು ಬಿಡಿ. ನಿಮ್ಮನ್ನು ಸ್ವಾಭಿಮಾನದಿಂದ ಸ್ವಾವಲಂಬನೆಯಿಂದ ಬದುಕೋದಕ್ಕೆ ನಿಮಗೇನು ಬೇಕೋ ಆ ಪ್ರಕಾರವಾಗಿ ನಿಮಗೆ ನೆಲೆ ಕಲ್ಪಿಸ್ತಕ್ಕಂಥ ಕೆಲಸ ನಮ್ಮ ಟ್ರಸ್ಟ್ ಮಾಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ. ಈ ಸಮಾಜದಲ್ಲಿ ಗಂಡು ಮಕ್ಕಳಿಗೆ ಎಷ್ಟು ಬೆಲೆ ಇದೆ, ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಇದೆ, ಆ ಎಲ್ಲ ಗೌರವ ನಿಮಗೂ ಸರಿಸಮಾನವಾಗಿರುತ್ತೆ. ಈ ಕಾರಣಕ್ಕೆ ನಮ್ಮ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಯಾರಾದರೂ ಸರಿ, ಕೊರಮ ಕೊರಚ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಮಂಗಳಮುಖಿಯರಿಗೆ ಈ ಮುಖಾಂತರ ಅವರೆತ್ತವ್ರ ಪರವಾಗಿ ನಾವು ಕ್ಷಮೆ ಕೇಳ್ತಾ, ಎಲ್ಲಿದ್ರು ಬಂದ್ಬಿಡಿ, ನಮ್ಮ ಜೊತೆ ಕೂಡ್ಕೊಳ್ಳಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗುತ್ತೆ ಅಂತ ನಂಬಿ ಎಲ್ಲರೂ ಕರೆದಿದ್ದೀವಿ, ಎಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರ ಪಾದಾರವಿಂದಗಳಿಗೆ ಶರಣು ಶರಣಾರ್ಥಿಗಳು.
ತಟ್ಲೋ ಬೇಡವೋ, ನಮ್ಮನ್ನ ನೋಡಿ ನಾಲ್ಕು ಜನ.
ಅಲ್ವಾ? ಆದ್ರೆ ಬರೀ ಮಾತುಗಳಲ್ಲ, ಅವರು ಕೆಲಸಗಳನ್ನು ಮಾಡಿ ಸಾಧನೆ. ಮುಂದೆ ಲಕ್ಷ್ಮೀನಾರಾಯಣ ಪಾದರಾಯನಪುರ. ನಾನು ನಿಂತ್ಕೊಂಡಿದ್ದೀನಲ್ಲ ಈ ಭಾಗದಿಂದ ಬಂದು ಕಾರ್ಯಗಳನ್ನ ನಡೆಸಬೇಕು, ಜೊತೆಯಾಗಬೇಕು ಅನ್ನುವ ಆಶಯ ಮಹತ್ವ ಟ್ರಸ್ಟ್ ವತಿಯಿಂದ ಎಲ್ಲ ಹಿರಿಯರನ್ನ ಗೌರವ ಬಾಲಚಂದ್ರ.
ಭಾರತ್ ಮಾತಾ ಕಿ ವಂದೇ.
ಎಲ್ಲರೂ ನಮ್ಮ ಜೊತೆ ಅನ್ನುವ ಕಾರ್ಯಕ್ಕೆ ನಾಂದಿ ಹಾಡಿರುವಂತವರು HKS ಟ್ರಸ್ಟ್ನ. ಮುಂದೆ ಈಗ ನಾನು ಕರೀತಾ ಇರೋದು ಇವರು ನಿರ್ಗಮನ
ಮಾತೆ ಮಲಯ ಧ್ವಜ ಪಾಂಡ್ಯ ಸಂಜಾತೆ.
ಇಲ್ಲಿ ಯಾರಿಗೂ ಕರಿದೇ ಏನಿರಲ್ಲ, ಎಲ್ಲ ಮಕ್ಕಳನ್ನು ಕರಿತೀವಪ್ಪ. ಅವರಿಗೆ ಈ ವೇದಿಕೆಯ ವತಿಯಿಂದ HKS ಟ್ರಸ್ಟ್ನ ಮೂಲಕ ಗೌರವಾರ್ಪಣೆಯನ್ನ ಮಾಡಲಾಗ್ತಾ ಇದೆ.
ಮಾತೆ ಮಲಯ ಧ್ವಜ ಪಾಂಡ್ಯ ಸಂಜಾತೆ. ಮಾತಂಗ ವದನ ಮಾತೆ ಮಲಯ ಧ್ವಜ ಪಾಂಡ್ಯ ಸಂಜಾತೆ.
ಹೇಮಂತ್
ಮಾತಂಗ ವದನ ಗುಹ ಮಾತೆ ಮಲಯ ಧ್ವಜ ಪಾಂಡ್ಯ ಸಂಜಾತೆ. ಮಾತಂಗ ವದನ ಗುಹ ಶಾತೋದರಿ ಶಂಕರಿ. ಶಾತೋದರಿ ಶಂಕರಿ ಚಾಮುಂಡೇಶ್ವರಿ ಚಂದ್ರಕಲಾಧರಿ ತಾಯೆ ಗೌರಿ ದಾದ ನಿದದ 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 ನಿ ಪಮದಾದ ನಿರಿ ಸ ನಿ ಸದ ನಿ ಸದ ಪ ಮ ದಾದ ನಿಗರಿ ನಿ ಸದ ನಿ ಸದ ಪ ಮ ದಾದ ಮಗ ಮ ಪ ಪ ಮ ಪ the ನಿ ದ ಮ the the ರಿ ಸ ನಿ ದ ನಿ The the ಮ ದ ನಿ ಮ ನಿ the the ಸ ಸ ಪ ದ ನಿ the the ಮ ಗ ರಿ ಸ ನಿ the the ಪ the the ನಿ the the ಸ ಗ ರಿ ದ ಮ ಗ ರಿ ಸ ನಿ ದ ನಿ ಸ ನಿ ನಿ the the ಪ ಮ the the ನಿ the the ನಿ the the ನಿ the the ನಿ ಪ ಮ the the ನಿ ರಿ ಸ ನಿ ಸ ದ ನಿ ಸ ದ ಪ ಮ ಮ the the ನಿ ಗ ರಿ ನಿ ರಿ ಸ ದ ನಿ ಸ ದ ಪ ಮ ದ ಮ ಗ ಮ ಪ ಪ ಮ ಪ the the ನಿ ದ ಮ ದ ರಿ ಸ ನಿ ದ ನಿ the the ಮ ದ ನಿ ಮ ನಿ ದ ಸ ಸ ಪ ದ ನಿ ದ ಪ ಗ ರಿ ಸ ನಿ the the ಪ the the ನಿ ದ ಸ.
ಸಲ್ಲಿಸಿ ಬಂದಿದ್ದೀರಪ್ಪ ಯಶಸ್ವಿನಿ. ಯಾರ ಹೆಸರು ಬಿಟ್ಟೋಗಿರುತ್ತೆ, ಇಲ್ಲಿ ವಿದ್ಯಾರ್ಥಿಗಳು ಬಂದಿದ್ದೀರಿ, ಅವ್ರು ದಯಮಾಡಿ ಬಂದು ಇಲ್ಲಿ ವೇದಿಕೆಯ ಮೇಲೆ ಇರುವಂತಹ ಸಂಘಟಕರನ್ನ ಅವರಿಗೆ ನಿಮ್ಮೆಲ್ಲರಿಗೂ ಕೂಡ ವಂದನಾರ್ಪಣೆಯನ್ನ ಹೇಳುವಂತದ್ದು ಬಹು ಮುಖ್ಯವಾಗಿದೆ. ಇಲ್ಲ, ಇನ್ಯಾರಿದ್ದೀರ ಜೊತೆ.